ನಮಸ್ಕಾರ ಹೇಳಿ ಪ್ರಿಯಾಂಕರ್ಗೆ ಸಬ್ಜೆಕ್ಟ್ ಇನ್ಪುಟ್ ಎಲ್ಲಿಟ್ಟಿದ್ರೆ ಗೊತ್ತಿಲ್ಲ ತುಂಬಾ ನಿಮ್ಮ ಒಂದು ಅನುಗ್ರಹನು ಇದೆ ಅಂತ ಕಾಣತ್ತೆಷ್ಟು ಮಾತಾಡ್ಬೇಕಾದ್ರೆ ಹ್ಮ್ ಎಲ್ಲಿ ಸಂತೋಷ ಇರೋದನ್ನ ಮಾತಾಡಲಿ ಇಲ್ಲ ಅಷ್ಟೇ ಅದೇ ಏನಿಲ್ಲ ಅದನ್ನ ಮಾತಾಡಿದ್ದೇನಂದ್ರೆ ಒಂದ್ ಮನ್ಸಿಗೆ ಬರೀ ಬ್ರಾಹ್ಮಣ ದ್ವಿವೇದಿ ತ್ರಿವೇದಿ ಚತುರ್ವೇದಿ ಅಂತ ಮಾತಾಡ್ತಾರ ಅದೊಂದೇ ಒಂದು ನಮಗೆ ಮನ್ಸಿಗೆ ಬೇರೆ ಎಲ್ಲ ಮಾತಾಡ್ಲಿ ಪರವಾಗಿಲ್ಲ ಬ್ರಾಹ್ಮಣನೇ ಟಾರ್ಗೆಟ್ ಇಟ್ಬಾರ ಅದೊಂದು ತಪ್ಪು

ಬ್ರಾಹ್ಮಣರನ್ನೇ ವಿರೋಧವಾಗಿ ಮಾತಾಡೋದು ಬೇಡ ಅಂತ ಅದನ್ನ ನೀವು ನನಗೇಳಿರೋ ಉಪಯೋಗ ಇಲ್ಲ ಈಗ ನನ್ನನ್ನ ನಾನೊಬ್ಬ ಶೂದ್ರ ಆಗಿದ್ರಿಂದ ನನ್ನ ಮೈಯಲ್ಲಿ ಶಕ್ತಿ ಇರೋವರೆಗೂ ಬಳಸ್ಕೊಂಡು ಆಮೇಲೆ ತಪ್ಪದು ನಾನು ಎಲ್ರಿಗೂ ಲೆಟರ್ ಬರ್ಕೊಟ್ನಲ್ಲ ತಂದೇಗೌಡ ಶೂದ್ರ ಮೈಯಲ್ಲಿ ಶಕ್ತಿ ಇಲ್ಲ ತಲೆಯಲ್ಲಿ ಬುದ್ಧಿ ಇಲ್ಲ ಅದಕ್ಕೆ ಬಿಸಾಕಿದಿರ ಅಂತಾನೆ ಬರ್ಕೊಟ್ಟಿದ್ದೀನಿ ಕೈಗೆ ಲೆಟರ್ ಕೊಟ್ಟಿದ್ದೀನಿ ಪೋಸ್ಟ್ ಮಾಡಿದಿನಿ ಅದಾದ ಮೇಲೆ ಒಂದು ಮೇಲು ಕೂಡ ಮಾಡಿದೀನಿ ಅದೆಲ್ಲದೂ ದಾಖಲೆ ನನ್ನ ಹತ್ರ ಇದೆ ಹಂಗಿದ್ದಾಗ ನನ್ನ ಯಾಕೆ ಆರ್ ಎಸ್ ಎಸ್ ನಿಂದ ಬಿಟ್ರು ನಿಮ್ಮ ಘಟ ಪದ್ಧತಿ ಇದೆಯಲ್ವಾ ಜ್ವರ ಬಂದು ಮಲಗಿದ್ರೆ ಅವನನ್ನು ಕರ್ಕೊಂಡ್ ಬರಬೇಕು ಜ್ವರಕ್ಕೂ ಪ್ರಣಾಮ ಮಾಡಿಸ್ಬೇಕು ಅಂತ ಹೇಳಿದ್ರಲ್ವಾ ಹಾಗಿದ್ರೆ ನನ್ನನ್ನು ಇವತ್ತಿನವರೆಗೆ ನೀನ್ ಯಾಕಪ್ಪ ಶಾಖೆಗೆ ಬರ್ತಾ ಇಲ್ಲ ಅಂತ ಇವತ್ತಿನವರೆಗೂ ಕೇಳಲಿಲ್ಲ ಇದ್ರ ಅರ್ಥ ಏನು ಹೌದು ಹೌದು ಹಾಗಿದ್ರೆ ಇದರ ಅರ್ಥ ಏನು ಅವರ ಪ್ರಿಯಾಂಕಾ ಕರ್ಗೆ ಹೇಳ್ತಾ ಇರೋದು ಸತ್ಯ ಇರ್ಬೋದಲ್ಲ ಸತ್ಯ ಇರ್ಬೋದು ಬಟ್ ಇವರೇನ ಅದಕ್ಕೆ ಕಾರಣ ಅಲ್ಲ ಅಂತ ನಾನು ಹೇಳುದು ನಮ್ಮ ಬ್ರಾಹ್ಮಣರೇನೇ ಕಾರಣನ ಅದಕ್ಕೆಲ್ಲ ಅಂತ ಅಲ್ಲ ನನಗೇನ್ ಗೊತ್ತು ನೀವು ನೀವು ಉತ್ತರ ಕೊಡ್ರಲ್ಲ ಈಗ ನಾನು ಬ್ರಾಹ್ಮಣರ ಕಾರಣನ ಯಾರ ಕಾರಣ ಅನ್ನೋದು ನೀವು ಮಾತಾಡ್ರಲ್ಲ ಅವ್ರಿಗೆ ಪ್ರಿಯಾಂಕಾ ಕರ್ಗೆ ಅವ್ರಿಗೆ ಕೇಳಿ ನಾವು ಒನ್ ಮೆಗೌಡ್ರನ್ನ ಈ ತರ ಬಿಟ್ಬಿಟ್ವಿ ಅದಕ್ಕೋಸ್ಕರ ಹಿಂಗಂತ ಹೇಳಿದ್ರು ಏನು ಅಂತ ಕೇಳಿ ಇನ್ನೊಂದು ಈ ಕಡೆ ಮಂಗೇಶ್ ಬೆಂಡೆ ಸುಧೀರ್ ಅವ್ರಿಗೂ ಕೇಳಿ ಅಂತ ಗೊತ್ತಾಗ್ಲಿ ಹೌದು ನಿಮ್ಮ ವಿಷಯದಲ್ಲಿ ನಾನು ನಿಮ್ ವಿಷಯದಲ್ಲಿ ಯಾಕಂದ್ರೆ ನಾನು ನಿಮ್ಮನ್ನ ಹತ್ತದಿನ ನೋಡಿದ್ದೀನಿ ನಿಮ್ ಪರವಾಗಿದ್ದೀನಿ ನಾನು ನಿಮ್ಮ ವಿಷಯದಲ್ಲಿ ಎರಡನೇ ಮಾತೇ ಇಲ್ಲ ಹಾಗಿದ್ರೆ ಒಂದೇ ಒಂದು ದಿನಕ್ಕೆ ಅಂತಂದಾಗ ನಿಮ್ಮ ಸ್ವಯಂ ಸೇವಕರಿಗೆ ಹೇಳ್ಬೋದಿತ್ತಲ್ಲ ಯಾರು ಹೇಳಲೇ ಇಲ್ವಲ್ಲ ಇವತ್ತಿನವರೆಗೆ ನಾನ್ ಅಂತರ ಅಂತ ಬುದ್ಧಿ ನಂದು ಅಥವಾ ಹೇಳ್ತಿಂದೆ ನಿಮ್ ಸ್ವಯಂ ಸೇವಕರು ಮಾತನಾಡ್ತಿದಾರ ಸ್ವಯಂ ಸೇವಕರಿಗೆ ಇದನ್ನ ಹೇಳ್ಕೊಟ್ಟಿರೋದು ಸಂಸ್ಕಾರ ಅಂದ್ರೆ ಇದೇನಾ ಈಗ ಪ್ರಿಯಾಂಕಾ ಖರ್ಗೆ ಇರ್ಬೋದು ಸಂಘದ ಬೇರೆ ಬೇರೆಯವ್ರಿಗೆ ಯಾರಿಗೆ ಆಗ್ಲಿ ಅತ್ಯಂತ ಅಶ್ಲೀಲ ಹೊಲಸು ಶಬ್ದಗಳಿಂದ ಬೈತಾ ಇದ್ದಾರೆ ಬನ್ನಿ ನಾನು ಹತ್ರ ಸ್ಕ್ರೀನ್ಶಾಟ್ ಇದೆ ಸಂಸ್ಕಾರ ತೋರ್ತೀನಿ ಇದೇನಾ ದೇವರನ್ನ ಒಪ್ಲಿಲ್ಲ ದೇವರನ್ನ ನಿಂದಿಸ್ದ ಸಾಲ ಮಾಡಿ ತುಪ್ಪ ತಿನ್ರಿ ಅಂತ ಹೇಳ್ದ ಅವನ್ನ ಮಹರ್ಷಿ ಪಟ್ಟ ಕಟ್ಟಿದೀವಿ ಅಂತ ಹೇಳ್ಕೊಳ್ಳುವಂತಹ ಬ್ರಾಹ್ಮಣ ಇದು ಏನು ಹಿಂದೂ ಸಮುದಾಯದಲ್ಲಿ ಹಿಂದೂ ಸಂಪ್ರದಾಯದಲ್ಲಿ ಹಿಂದುತ್ವದ ಹೆಸರಿನಲ್ಲಿ ನೀವು ಏನು ಗುಂಡಾಗಿರಿ ಮಾಡ್ತಾ ಇದ್ದೀರೋ ಅಥವಾ ಹಿಂದೂ ವಿಚಾರಧಾರೆ ಹಿಂಜು ಜೀವನ ಶೈಲಿಯನ್ನ ಬೆಳೆಸ್ತಾ ಇದ್ದೀರೋ ಜೀವನ ಶೈಲಿ ಬೆಳೆಸಬೇಕು ಗೂಂಡಾಗಿರಿ ಮಾಡಬೇಕು ಆಗ್ತಾ ಇರೋದಕ್ಕೆ ನಿಮ್ ಕಡಿವಾಣ ಏನು ಅವನ ಸಿಟಿ ರವಿ ಅಂತ ಇದ್ದಾನೆ ನಾನು ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನನಗೂ ಅಷ್ಟು ಬೈಸ್ಕೊಂಡು ಬೈಸ್ಕೊಂಡು ನನಗೂ ನೋವು ಬಂದಿದೆ ಆ ಸಿಟಿ ರವಿ ಇರಬಹುದು ಅವನು ಸುನಿಲ್ ಕುಮಾರ್ ಇರ್ಬಹುದು ಅವನ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತ ಅವನ್ ಇರ್ಬಹುದು ಅವರೆಲ್ಲ ಏನ್ ಮಾಡ್ತಿದ್ದಾರೆ ಅವರನ್ನ ನೀವು ನಮ್ಮ ಸಂಘದ ಸ್ವಯಂ ಸೇವಕರೆಲ್ಲ ನೀವು ಗಣವೇಶ ಹಾಕೊಂಡ್ ಬರಬೇಡ್ರಿ ಅಂತ ಏನಾದ್ರು ಹೇಳಿದ್ರ ಹೇಳಿದ್ರ ನಿಮ್ಮ ಇದ್ರಲ್ಲಿ ಇವತ್ತು ಗಣವೇಶ ಹಾಕೊಂಡು ಮುಂದೆ ಬಂದಿದ್ದ ಅವನ್ ಯಾರೋ ಒಬ್ಬ ರೌಡಿ ಗುಲ್ಬರ್ಗದವನು ಇಲ್ಲೊಬ್ಬ ಇನ್ನೊಬ್ಬ ರೌಡಿ ಬಂದಿದ್ದ ಇನ್ನೊಬ್ಬ ಅತ್ಯಾಚಾರಿ ಬಂದಿದ್ದ ಅಲ್ಲಿ ಅವನು ಅತ್ಯಾಚಾರಿ ಅಂತ ಫೇಮಸ್ ಆಗಿರುವಂತಹ ರೇಣುಕಾಚಾರ್ಯ ಬಂದಿದೆ ನೀವ್ ಯಾರು ನಮ್ಮ ಗಣವೇಶ್ ಹಾಕೊಂಡು ನಮ್ಮ ಸ್ವಯಂ ಸೇವಕರಾಗಿ ಬರಬೇಡಿ ಅಂತ ಎಂದ್ರು ಕೇಳಿದ್ರ ಇದನ್ನೆಲ್ಲ ಕೇಳಿದ ನನ್ನ ಯಾಕೆ ಕೇಳ್ತಿದ್ದೀರಿ ಬ್ರಾಹ್ಮಣರ ಬಗ್ಗೆ ಬೈದ ಅಂತ ನನ್ನ ಯಾಕೆ ಕೇಳ್ಬೇಕು ನೀವು ನಾನು ನಿಮ್ಮನ್ನ ಜನರಲ್ ಸ್ವಾಮಿ ನಂದು ನನ್ ಬಗ್ಗೆ ನಿಮ್ಗೂ ಒಳ್ಳೆ ಅಭಿಪ್ರಾಯ ಇರ್ಬೋದು ನನ್ನನ್ ಕೇಳ್ತಾ ಇದೀರಿ ಆದ್ರೆ ಸಂಘದ ಮರ್ಯಾದೆ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ನೀವು ಇದನ್ನ ಮಾತಾಡ್ಬೋದಿತ್ತಲ್ಲ ಹೌದು ಮಾತನಾಡ್ಲಿಲ್ಲ ಯಾಕೆ ನಿಮ್ ಸಂಘದ ಪ್ರಮುಖರು ಸಂಘದ ಪ್ರಚಾರಕರು ಶೈಲಿಯಷ್ಠರು ಮಣ್ ತಿಂತ ಇದ್ರ ಅಥವಾ ಅನ್ನ ತಿಂದು ತಲೆಯಲ್ಲಿ ಬುದ್ಧಿ ಇಲ್ವೋ ಅಥವಾ ಹೇಸ್ಗೆ ತಿಂದಂತ ಕಾರಣದಿಂದಾಗಿ ಅವ್ರ ತಲೆಯಲ್ಲಿ ಬುದ್ಧಿ ಇಲ್ವೋ ಹಾಗಿದ್ರೆ ನಿಮ್ಮ ಆರ್ ಎಸ್ ಎಸ್ ಅಂದ್ರೆ ಇದೇನ ಸಂಸ್ಕಾರ ತುಂಬಾ ತುಂಬಾ ತಪ್ಪಿಗೆ ಹಾಗಿದ್ರೆ ತಪ್ಪು ಯಾವಾಗ ತಿತ್ಕೊಂತೀರಿ ಶತಮಾನದ ಸಂಭ್ರಮ ಆಚರಣೆ ಮಾಡ್ಬೇಕಾದ್ರು ನೀವು ಅದೇ ತಪ್ಪುಗಳನ್ನು ಮುಂದುವರಿಸಿದ್ರೆ ನೀವು ಬದಲಾವ ಆಗುವುದು ಯಾವಾಗ ಅಂದ್ರೆ ನಿಮ್ಮ ಸಾಧನೆ ಅಂತಂದ್ರೆ ಇನ್ನೊಬ್ಬರನ್ನ ಅತ್ಯಂತ ಕೆಟ್ಟದಾಗಿ ಬೈಯುವಂಥದ್ದೇ ನಿಮ್ಮ ಸಾಧನೆಯ ಅಥವಾ ಚಡ್ಡಿ ಹಾಕೊಂಡು ದಂಡ ಇಟ್ಕೊಂಡು ಬೇ ಬೀದಿನಲ್ಲಿ ಮೆರವಣಿಗೆ ಮಾಡಿ ಸಂವಿಧಾನವನ್ನು ಉಲ್ಲಂಘನೆ ಮಾಡೋದು ಯಾವ್ದಂತಡೀತಿರೋ ತಡೆಯೋ ನಿಮ್ಮನ್ನ ನಿಮ್ಮ ಮನೆಗೆ ಬಂದು ನಿಮ್ಮನ್ನ ಅಲ್ಲೇ ಮುಗಿಸ್ತೀವಿ ಅಂತ ಹೇಳುವಂತದ್ದು ನಮ್ಮ ಒಬ್ಬ ಹೇಳಿದ್ದಾನೆ ಆ ಗೌರಿ ಲಂಕೇಶು ಇವ್ರನ್ನೆಲ್ಲ ಹೇಗೆ ಮುಗಿಸಿದ್ವು ನಿಮ್ಮನ್ನು ಹಾಗೆ ಮನೆಗೆ ಬಂದು ಮುಗಿಸ್ತೀವಿ ಅಂತ ಹೇಳಿದ್ದಾನೆ ಇದೇನ ನಿಮ್ಮ ಸಂಘದ ಇದು ಹಾಗಿದ್ರೆ ಇಂತ ವಕ್ತಾರಿಕೆಯನ್ನ ಕೊಟ್ಟಿರುವಂತದನ್ನ ನೀವು ತಡೆಯುವಂಥದಕ್ಕೆ ಏನ್ ಮಾಡಿದಿರಿ ತುಂಬಾ ತಪ್ಪಿದೆ ನಿಮ್ಮ ಸಂಘದ ಪ್ರಮುಖರು ಇಷ್ಟೆಲ್ಲ ನಡೀತಾ ಇರುವಂತ ಸಂದರ್ಭದಲ್ಲಿ ಯಾಕೆ ಇವತ್ತಿನವರೆಗೆ ಮಾತನಾಡ್ತಾ ಇಲ್ಲ ನಿಮ್ಮ ಸಂಘ ಸಂವಿಧಾನವನ್ನು ಒಪ್ಪಿದ್ದರೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗಿತ್ತು ಯಾಕೆ ಮಾಡಿಸಿಲ್ಲ ಸರ್ಕಾರಕ್ಕೆ ಲೆಕ್ಕ ಕೊಡ್ಬೇಕಾಗಿತ್ತು ಯಾಕೆ ಕೊಟ್ಟಿಲ್ಲ ಹಾಗಿದ್ದರೆ ಸಂಘ ವಂಚನೆ ಮೋಸವನ್ನ ಕೆಲ್ಸ್ಕೊಡ್ತಾ ಇದೆಯಲ್ವಾ ಆರ್ ಎಸ್ ಎಸ್ ನ ಸಂಘದ ವಿ ನಾಗರಾಜ್ ಅಂತವ್ರು ಒಂದು ಸಂಘಟನೆಗೆ ಅಂದ್ರೆ ಮಿಥಿಕ್ ಸೊಸೈಟಿಗೆ ಹತ್ತು ಎಕರೆ ಜಮೀನನ್ನ ಅರ್ಜಿ ಹಾಕ್ತೇ ತಗೊಂಡ್ರಲ್ಲ ಇದು ಭೂಗಳ್ಳತನ ಅಲ್ವಾ ಆರ್ ಎಸ್ ಎಸ್ ನಲ್ಲಿ ಹೇಳೋದು ಈ ತರ ಭೂಗಳತನವನ್ನ ಮಾಡುವಂತದ್ದು ಸರ್ಕಾರಕ್ಕೆ ಮೋಸ ವಂಚನೆ ಮಾಡುವಂತದನ್ನ ಕೆಲ್ಸ ಕೊಡ್ತಾ ಇದ್ಯಾ ಹಾಗಿದ್ರೆ ಯಾವಾಗ ನೀವು ಈ ಇದನ್ನ ಸರಿ ತಪ್ಪನ್ನ ಸರಿ ಮಾಡ್ಕೊಳ್ಳೋದು ಶತಮಾನದ ಸಂಭ್ರಮ ಆಚರಣೆ ಮಾಡಿದ್ರು ನೀವು ಸಂವಿಧಾನವನ್ನ ಒಪ್ಕೊಂಡಿಲ್ಲ ರಾಷ್ಟ್ರಧ್ವಜವನ್ನ ಬದಲಾಯಿಸಲಿಕ್ಕೆ ಬದಲಾಯಿಸ್ಲಿಕ್ಕೆ ನಾವು ಬಂದಿರುವಂತದ್ದು ಕೆಂಪುಕೋಟ ಮೇಲೆ ರಾಷ್ಟ್ರಧ್ವಜವನ್ನ ಆರಿಸ್ತೀವಿ ಅಂತ ಹೇಳಿದಂತ ಈಶ್ವರಪ್ಪನ್ಗೆ ನೀವು ಟಿಕೆಟ್ ಕೊಟ್ಟಿ ಗೆಲ್ಸ್ತಾ ಇದ್ರಿ ವೋಟ್ ಹಾಕ್ತಾ ಇದ್ರಿ ಯಾರು ನಾವು ರಾಷ್ಟ್ರದ ಸಂವಿಧಾನವನ್ನು ಸಂವಿಧಾನವನ್ನ ಬಂದಿರೋದು ಅಂತ ಹೇಳಿದ್ನಲ್ಲ ಅಂತಹ ಅನಂತ್ ಕುಮಾರ್ ಹೆಗಡೆ ನಿಮ್ಮ ಕರೆಯನ್ನು ಹೋಲ್ಡ್ ನಲ್ಲಿ ಇರಿಸಿದ್ದಾರೆ ದಯವಿಟ್ಟು ಲೈನ್ ನಲ್ಲಿ ಇರಿ ಆಪ್ ಜಸ್ ವ್ಯಕ್ತಿ ಸೆ ಬಾತ್ ಕರೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ